Renukaswamy ಕೊಲೆ ಜಾಗದಲ್ಲಿ ನಟ ದರ್ಶನ್, ಪವಿತ್ರಗೌಡ ಜೊತೆ ಡಿಬಾಸ್ ಸ್ಥಳ ಮಹಜರು ಮಾಡಿದ ಪೊಲೀಸರು. ಘಟನೆ ಬಗ್ಗೆ ಇಂಚಿಂಚು ಮಾಹಿತಿ ಸಂಗ್ರಹ. ರಾತ್ರಿ ಅಪೋಲೋ ಫಾರ್ಮಸಿಗೆ ಬಂದಿದ್ದ ರೇಣುಕಾ ಜೂನ್ ಆರು ರಾತ್ರಿ ಹತ್ತು ಗಂಟೆಗೆ ಕೊನೆ ಬಾರಿ ಕಾಣಿಸಿದ. ನೋಡಿ, ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ರಿ. ಜೀ ಕನ್ನಡ ನ್ಯೂಸ್ಗೆ ಲಭ್ಯವಾಗಿರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯ. ಮೂವತ್ತು ಲಕ್ಷ ಕೊಟ್ಟು ಸರೆಂಡರ್ಗೆ D boss deal. Darshan gang ತನಿಖೆ ವೇಳೆ ಸ್ಫೋಟಕ ಮಾಹಿತಿ. ಪಂಚನಾಮೆ ಮಾಡಿ ಹಣ ರಿಕವರಿ ಮಾಡಿದ ಪೊಲೀಸರು. ದರ್ಶನ್ ನಟನೆ ಬೇರೆ, ವರ್ತನೆ ಬೇರೆ ಆಗಿದೆ. ಅಭಿಮಾನ ನಟನೆಗೆ ಮಾತ್ರ ಸೀಮಿತವಾಗಿರಲಿ. ಡಿಬಾಸ್ ಕೊಲೆ ಆರೋಪದ ಬಗ್ಗೆ ಪ್ರಮೋದ್ ಮುತಾಲಿಕ್ ಪ್ರತಿಕ್ರಿಯೆ. ಕೋರ್ಟ್ ಹಾಲ್ ಬಳಿ ಪಾಕ್ ಪರ ಘೋಷಣೆ. ಖೈದಿ ಜಯೇಶ್ ಪೂಜಾರಿ ಎಂಬಾತನಿಂದ ಕೃತ್ಯ. ಮರ್ಡರ್ ಪ್ರಕರಣ ಸಂಬಂಧ ವಿಚಾರಣೆಗೆ ಕರೆತಂದಾಗ ಘಟನೆ.